ನನ್ನೆಲ್ಲ ಸ್ನೇಹ ಬಂಧುಮಿತ್ರರಿಗೆ ಕೂಡ ನಮಸ್ಕಾರನ ಹೇಳ್ತೇನೆ. ಸ್ನೇಹಿತರೆ, ನಾವೀಗ ನಮ್ಮ channagiri ತಾಲೂಕಿನ ಪ್ರಮುಖವಾದಂತಹ ಐತಿಹಾಸಿಕ ಸ್ಥಳ ಯಾವುದು ಅಂತ ಹೇಳಿದ್ರೆ sulekere. ನಿಮಗೆ ಗೊತ್ತಿರುತ್ತೆ. ವಿಕ್ರಮರಾಜ ಮಗಳು ಶಾಂತವ್ವ ಇವರು ವಾಸಿಸಿದಂಥ ಸ್ಥಳ ಗೊತ್ತಲ್ಲ ನಿಮಗೆ, ಸ್ವರ್ಗವತಿ ಪಟ್ಟಣ ಅಂತ ಹೇಳ್ತಾರೆ, ಈಗಿನ kaggaturu ಅಂತ. ಆ ಸ್ವರ್ಗವತಿ ಪಟ್ಟಣದಲ್ಲಿ ಈ ಒಂದು ಕಗ್ತೂರಲ್ಲಿ ಸ್ವರ್ಗವತಿ ಪಟ್ಟಣ ಇತ್ತು ಅಂತ ಅನ್ಲಿಕ್ಕೆ ಉಲ್ಲೇಖಗಳು ಏನಾದ್ರು ಸಿಗಬೇಕಲ್ವಾ? ಅನೇಕ ಜನರ ಬಾಯಲ್ಲಿ ನಾವೆಲ್ಲ ಕಾಮನ ನೋಡ್ತಾ ಇರ್ತೀವಿ. sulekere ಅಂದ್ರೆ ಹರಿದ್ರಾವತಿ ನದಿ, ಸ್ವರ್ಗವತಿ ಪಟ್ಟಣ, ಸ್ವರ್ಗವತಿ ಪಟ್ಟಣ ರಾಜ ವಿಕ್ರಮಾದಿತ್ಯ ವಿಕ್ರಮರಾಜ ಈ ಕೆರೆನ ಕಟ್ಟಿಸ್ತಾ, ಮಗಳ ಜೊತೆಗೆ ಹೋಗ್ಬಿಟ್ಟು ಕೆರೆನ ಕಟ್ಟಿಸ್ತಾ ಅಂತ ಹೇಳ್ತಾರೆ. ಆದ್ರೆ ಇವ್ ಅವತ್ತಿನ ಸ್ವರ್ಗವತಿ ಪಟ್ಟಣ ಇವತ್ತಿನ ಕಗ್ತೂರಾಗಿ ಬದಲಾವಣೆ ಆಗಿದೆ. ಆ ಬದಲಾದಂತ ಊರಲ್ಲಿ ಏನೇನು ಕುರುಹುಗಳಿದಾವೆ ನನಗೂ ಕೂಡ ತುಂಬಾ ಕುತೂಹಲ ಇದೆ ನೋಡ್ಬೇಕು ಅಂತ ಹೇಳ್ಬಿಟ್ಟು. ನಾವೆಲ್ಲ ಕೆರೆಂಗಳದಲ್ಲಿ ಬೆಳೆದವ್ರೆ, ನಾವು sulekere ಅಕ್ಕಪಕ್ಕದವ್ರೆ. ಆದ್ರೆ ಈ ಸ್ವರ್ಗವತಿ ಪಟ್ಟಣ ನಾವು ನೋಡಿಲ್ಲ. ಯಾಕೆಂದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಬರದ ಪ್ರದೇಶದ ಬರದ ಸಮಯದಲ್ಲಿ ನೀರು, ಕೆರೆ ನೀರು ಸ್ವಲ್ಪ ಹಿಂದಕ್ಕೆ ಸರಿದಂತ ಸಮಯದಲ್ಲಿ ಮಾತ್ರ ಈ ಒಂದು ಪಟ್ಟಣ ನೋಡುವುದಿಲ್ಲ ಅಂತ ಹೇಳಿದ್ರೆ, ಕೆರೆ ಸಂಪೂರ್ಣ ತುಂಬುತ್ತೆ ಅಂತ ಹೇಳಿದ್ರೆ ಜೀವಮಾನದಾಗ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಸ್ವರ್ಗವತಿ ಪಟ್ಟಣವನ್ನ. ಸ್ವಚ್ಛ ಸುಮಾರು ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಆಗಿದ್ದಂತಹ ಸ್ವರ್ಗವತಿ ಪಟ್ಟಣವನ್ನ ನಾವಿವತ್ತು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನು ಕುರುಹುಗಳು ಇರ್ಬೋದು ಅಂತ ಹೇಳ್ಬಿಟ್ಟು ತಿಳ್ಕೊಳಕ್ ನಿಮಗೂ ಬಹಳ ಕುತೂಹಲ ಇದೆಯಲ್ಲ, ಬನ್ನಿ ಹೋಗೋಣ ಪ್ರದೇಶಕ್ಕೆ ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಸ್ನೇಹಿತರೆ, ನಾವೀಗ ನಿಂತಿರಂತ ಸ್ಥಳ ಕಗತೂರಲ್ಲಿ. ಇಲ್ಲಿ ಸ್ಥಳೀಯರು ಈ ಜಾಗವನ್ನ ಬೈರೇ ದೇವರ ದಿಬ್ಬ ಅಂತ ಕರೀತಾರೆ. ಈಗಿನ ಬೈರೇ ದೇವರ ದಿಬ್ಬ ಆವತ್ತಿನ ಕಾಲದ ಸ್ವರ್ಗವತಿ ಪಟ್ಟಣದ ದ್ವಾರ ಬಾಗಿಲು, ಊರ ಬಾಗಿಲು. ಅದಕ್ಕೆ ಸಾಕ್ಷಿ ಇಲ್ಲಿ ಇಲ್ಲಿ ಸ್ಥಳೀಯರ ಪ್ರಕಾರವಾಗಿ ಅದಕ್ಕೆ ಸಾಕ್ಷಿ ಇಲ್ಲಿ ಇರ್ತಕ್ಕಂಥ ಕಲ್ಲುಗಳು ಮತ್ತೆ ದ್ವಾರ ಕಲ್ಲುಗಳು ಅಂತ ಹೇಳ್ತೀವಿ ನಾವು. ಆದ್ರೆ ಇನ್ನೊಂದು ನಿಮಗೆ ತುಂಬಾ ಶಾಕಿಂಗ್ ನ್ಯೂಸ್ ಅಂತ ಏನ್ ಹೇಳಿದ್ರೆ, ನೀವೀಗ ನೋಡ್ತಿರೋಂಥದ್ದು ಪಳೆಯುಳಿಕೆಗಳು. ಇಲ್ಲಿ ನೀವು ನಾವು ಸಮಾಜವೇ ಸ್ವಲ್ಪ ಪಶ್ಚಾತ್ತಾಪ ಪಡಬೇಕಾಗಿರೋಂಥ ಒಂದು ಸಂಗತಿ. ಸುಮಾರು ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಆಗಿರಬಹುದಾಗಿದ್ದಂತಹ ಕೆತ್ತನೆ ಕೆತ್ತಲ್ಪಟ್ಟ ಇರಬಹುದಾಗಿರ್ತಕ್ಕಂಥ ಈ ಒಂದು ವಿಗ್ರಹ, ಇದನ್ನ ಮೇಲಿನ ಸ್ವರೂಪ ನೋಡಿದ್ದೆ ಆದ್ರೆ ಇದು ಬೈರೇಶ್ವರ ಸ್ವಾಮಿ ದೇವರ ವಿಗ್ರಹ ಇದ್ದಂಗಿದೆ ಇದು. ಇಂಥ ಒಂದು ವಿಗ್ರಹ ಸುಮಾರು ಎಂಟುನೂರು ಏಳ್ನೂರು ವರ್ಷಗಳ ಹಿಂದಿನ ವಿಗ್ರಹ ಇದು. ಇದನ್ನ ನಾವು ನೋಡಿದ್ದೆ ಆದ್ರೆ ಕಳ್ಳ ಕಿತ್ತು ಬರುತ್ತೆ. ಇಷ್ಟೊಂದು ಶೋಚನೀಯ ಪರಿಸ್ಥಿತಿಯಲ್ಲಿ ನಾವು ಇಟ್ಕೊಂಡಿದೀವಿ. ಇದನ್ನ ಇತಿಹಾಸಕಾರ ಗಮನಕ್ಕೆ ಯಾಕೆ ಬಂದಿಲ್ಲ ಇನ್ನೂ ಗೊತ್ತಾಗ್ತಿಲ್ಲ. ಅದಾದ್ಮೇಲೆ ಸ್ನೇಹಿತರೆ, ವೀರಗಲ್ಲು ನೀವು ನೋಡ್ಬೋದು. ವೀರಗಲ್ಲುಗಳು ವೀರತ್ವದ ಒಂದು ಸಾಕ್ಷಿಯಾಗಿ ಅದನ್ನು ನೆಡ್ತಾರೆ, ವೀರತ್ವದ ಸಂಕೇತವಾಗಿ ಅದನ್ನು ನೆಡ್ತಾರೆ. ಅದ್ ನೀವು ವೀರಗಲ್ಲ ನೀವು ನೋಡಿದ್ದಾರೆ, ಇದೆಲ್ಲ ಇವತ್ತು ಇದು ಪೂಜನೀಯ ಸ್ಥಳದಲ್ಲಿ ಇಟ್ಟಿದ್ದಾರೆ. ಊರ ಗ್ರಾಮಸ್ಥರು ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಇದನ್ನ ಇವತ್ತೆಲ್ಲೋ ಮೂಲೆಯಲ್ಲೋ ಒಂದ್ ಕಡೆ ನಾಶವಾಗ್ಲಿಕ್ಕೆ ಬಿಟ್ಟಿಲ್ಲ, ಪ್ರತಿನಿತ್ಯ ಪೂಜೆ ಮಾಡ್ತಾರೆ. ಇಲ್ಲಿ ನೋಡಿ, ನೀವು ನೋಡ್ತಾ ಇರೋದು ವೀರಗಲ್ಲು. ವೀರಗಲ್ಲಲ್ಲಿ ಮೇಲೆ ಮತ್ತೆ ಸೂರ್ಯ ಮತ್ತೆ ಚಂದ್ರನ ಒಂದು ವಿಗ್ರಹದ ಒಂದು ಆಕೃತಿಯನ್ನು ನೋಡ್ಬೋದು. ತದನಂತರ ಸೂರ್ಯ ಮತ್ತೆ ಚಂದ್ರನ ಆಕೃತಿಯನ್ನ ಕೆತ್ತಲಲ್ಲದೆ ಶಿವನ ಆರಾಧನೆ ಮಾಡ್ತಿರೋಂಥದ್ದು ಮೇಲೆ. ಈ ಕೆಳಗಡೆ ಮಧ್ಯಭಾಗದಲ್ಲಿ ಏನಿದೆ, ಶಿವನ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಿರೋಂಥ ಒಂದು ಸನ್ನಿವೇಶ, ದೇವದೂತರ ಕರ್ಕೊಂಡು ಹೋಗ್ತಿರೋ ಸನ್ನಿವೇಶವನ್ನ ನೀವು ಇಲ್ಲಿ ನೋಡಬಹುದು.
ಇದು ಬಹಳ ಸ್ಥೂಲವಾಗಿ ಕೆತ್ತಿರೋಂಥದ್ದು. ಇಷ್ಟ ವಿಗ್ರಹಗಳು ಕೆಲವೇ ಕೆಲವು ಸಿಗ್ತವೆ ನಮ್ಮ channagiri ತಾಲೂಕಲ್ಲಿ. ಆದ್ರೆ ಇಲ್ಲಿ ಇಲ್ಲಿಂದ ಇರ್ತಕ್ಕಂಥ ವೀರಗಳ ಸ್ಥಿತಿನ ನೀವು ನೋಡಿ ಒಂದ್ಸಾರಿ. ಸ್ವರ್ಗವತಿ ಪಟ್ಟಣದಲ್ಲಿ ನಡೆದಂತ ಯುದ್ಧ ಆಗಿರ್ಬೋದು ಅಥವಾ ಏನ್ ನಡೆದಿದೋ ಇತಿಹಾಸಕಾರರು ಉಲ್ಲೇಖ ಮಾಡಿ ಹೇಳ್ಬೇಕಾದ್ರೆ ಸ್ವರ್ಗವತಿ ಪಟ್ಟಣದ ಕುರುಹುಗಳಾಗಿ ಸ್ವರ್ಗವತಿ ಪಟ್ಟಣದ ದ್ವಾರ ಬಾಗಿಲಿಗೆ ಇವತ್ತು ನೀವು ನೋಡ್ತಾರಂಥದ್ದು ವೀರಗಲ್ಲು ಮತ್ತೆ ಒಂದು ವಿಗ್ರಹ, ಇದು ಭೈರೇಶ್ವರ ವಿಗ್ರಹ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಇತಿಹಾಸಕಾರರಿಂದ ಉಲ್ಲೇಖ ಮಾಡಿ ಹೇಳ್ಬೇಕು. ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಿರೋಂಥದ್ದು ಮುರಿದೋಗಿರೋಂಥ ಕಲ್ಲುಗಳು, ದ್ವಾರಬಾರ ಕಲ್ಲು ಅಂತ ಹೇಳ್ತಾರೆ. ಇಲ್ಲಿ ನೀವು ಸ್ಪಷ್ಟವಾಗಿ ನೋಡ್ಬೋದು ಎರಡು ವಿಗ್ರಹಗಳು, ಅಂದ್ರೆ ಎರಡು ವ್ಯಕ್ತಿಗಳ ಒಂದು ಹೆಣ್ಣು ಮತ್ತು ಗಂಡಿನ ವಿಗ್ರಹವನ್ನ ಕೆತ್ತಿರೋದಿದೆ. ಮೋಸ್ಟ್ಲಿ ಇದು ರಾಜ ರಾಣಿಯರ ವಿಗ್ರಹ ಆಗಿರ್ಬೋದು, ಕೆತ್ತಿರ ಕೆತ್ತಲ್ಪಟ್ಟಿರ್ಬೋದು. ಸಂಪೂರ್ಣ ನಾಶವಾಗಿರೋಂತ ಇದು. ಈ ಈ ಕಲ್ಲುಗಳೇನ್ ನೋಡ್ತಾ ಇದ್ರಲ್ಲ, ಇವೆಲ್ಲ ಅವತ್ತಿನ ಕಾಲದ ಕಲ್ಲುಗಳು. ಹಿಂದೆ ಏನಿದೆ ನಮಗಂತೂ ಗೊತ್ತಿಲ್ಲ, ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇದು ದ್ವಾರ ಬಾಗಿಲಿದು, ಈಗ ನೋಡ್ತಿರೋದು ದ್ವಾರ ಬಾಗಿಲಿದು. ದ್ವಾರ ಬಾಗಿಲಿನ ಪೂರ್ತಿ ಅವಶೇಷವನ್ನು ನಾವು ನೋಡ್ಬೋದ್ರಿ ಸಂಪೂರ್ಣವಾಗಿ. ಇದು kaggaturu ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಪ್ರಸ್ತುತವಾಗಿ kaggaturu ಗ್ರಾಮದಲ್ಲಿ ನೀವು ಬಂದ್ರೆ ಇದು ನೋಡ್ಬೋದು. channagiri ಇತಿಹಾಸ, channagiri ತಾಲೂಕಿನ ಇತಿಹಾಸ ಅಂತ ಬಂದಾಗ ಮೊಟ್ಟ ಮೊದಲೇ ಸಿಗಂತದ್ದು ಶಾಂತಿಸಾಗರ sulekere ಭಾಗದ ಸ್ವರ್ಗಾವತಿ ಪಟ್ಟಣದ ಇತಿಹಾಸ ಸಿಗುತ್ತೆ. ಮುಖ್ಯವಾಗಿ ಪುರಾಣ ಪುಣ್ಯ ಕಥೆಗಳಲ್ಲಿ ಉಲ್ಲೇಖ ಆಗಿರೋಂಥದ್ದು ಈ ಒಂದು ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಅವತ್ತು ಆಳಿರ್ತಂತ ರಾಜ್ಯಭಾರ ಮಾಡಿದಂತ ಒಂದು ನಗರದ ಅವಶೇಷಗಳು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇತಿಹಾಸ ಎಷ್ಟು ಕೌತುಕಗಳನ್ನ ಒಳಗೊಂಡಿದೆ ಅಂತ ಹೇಳಲಿಕ್ಕೆ ಮತ್ತೆ ಜನಪದೀಯರ ಬಾಯಲ್ಲಿ ಉಳಿದಂತ ಅನೇಕ ಕಥೆಗಳಾಗಿರ್ಬೋದು ಅಥವಾ ನಡೆದಂತ ಘಟನೆಗಳಾಗಿರ್ಬೋದು, ನಮಗೆ ಅದಕ್ಕೆ ಮಾಹಿತಿ ಸಿಗಲ್ಲ. ಆದ್ರೆ ಇಲ್ಲಿ ಒಂದಿಷ್ಟು ಜನ ಸ್ಥಳೀಯರ ಹೇಳೋ ಪ್ರಕಾರವಾಗಿ ಈ ಸ್ವರ್ಗವತಿ ಪಟ್ಟಣದಿಂದ ದುರ್ಗಕ್ಕೆ ಒಂದು ಹೆಣ್ಣನ್ನ ಕೊಟ್ಟಿರ್ತಾರೆ. ಇಲ್ಲಿ ನಮ್ಮ ಮಗಳನ್ನ ಅಲ್ಲಿಗೆ ಮದುವೆ ಮಾಡಿ ಕೊಟ್ಟಿರ್ತಾರೆ. ಮದುವೆ ಕೊಡಿ ಮಾಡಿ ಕೊಟ್ಟಂತ ಕಾಲಘಟ್ಟ ಕಾಲದಲ್ಲಿ ಈ ದ್ವಾರ ಬಾಗಿಲಿಗೆ ಕಂಚಿನ ಕದವನ್ನು ಅಳವಡಿಸಲಾಗಿತ್ತು. ಹಿಂದೆ ಕಂಚಿನ ಕದ ಅಳವಡಿಸಿದ ಸಂದರ್ಭದಲ್ಲಿ ಇಲ್ಲಿ ರಾತ್ರಿ ಆದ ತಕ್ಷಣ ಬಾಗ್ಲಾಕ್ತಾ ಇದ್ರು, ಕಂಚಿನ ಕದವನ್ನು ಹಾಕ್ತಾ ಇದ್ರು. ಕಂಚಿನ ಕದ ಹಾಕಿದಾಗ ಅದಕ್ಕೆ ಸೌಂಡ್ ಬರುತ್ತೆ, ಶಬ್ದ ಬರುತ್ತಲ್ಲ, ಆ ಶಬ್ದ ಇಲ್ಲಿಂದ ದುರ್ಗಕ್ಕೆ ಕೇಳಿಸ್ತಾ ಇತ್ತಂತೆ. ನೋಡ್ರಿ, ಜನಪದೀಯರ ಆ ಕತೆಗಳು, ಜನಪದೀಯರು ನಡೆದಂತ ಒಂದಿಷ್ಟು ಘಟನೆಗಳು ಹೆಂಗಿರ್ತವೆ ಅಂತ ಹೇಳಿದ್ರೆ ಇವ್ರ ಹೇಳೋ ಪ್ರಕಾರವಾಗಿ ಇಲ್ಲಿ ಏನಾದ್ರೂ ಕಂಚಿನ ಕದವನ್ನ ಹಾಕಿದ್ರೆ ಚಿತ್ರದುರ್ಗ ಕೇಳಿಸ್ತಾ ಇತ್ತಂತೆ. ಆ ಹೆಣ್ಣಿಗೆ ಕೊಟ್ಟಂತ ಆ ಗಂಡನ ಮೇಲೆ ಇರ್ತಕ್ಕಂಥ ಹೆಣ್ಣಿಗೆ ಕೇಳಿಸ್ತಂತೆ ಅಂತ. ಆಗ ಆಕೆ ರಾತ್ರಿ ಮಲಗ್ಬೇಕಾದ್ರೆ ಈ ಕಂಚಿನ ಕ ಶಬ್ದ ಕೇಳಿದ್ಮೇಲೆ ಹಾಲಿಗೆ ಎಪ್ಪಾಕ್ತಾರೆ ಗೊತ್ತಲ್ಲ, ಮೊಸರು ಮಾಡ್ತಾರೆ. ಇವತ್ತಿನ ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ಗೊತ್ತಿರೋದು ಕಡಿಮೆ. ಆ ಎಪ್ಪನ್ನ ಹಾಕ್ತಾ ಇದ್ಲಂತೆ. ನನ್ನ ತವ್ರ ಮನೆಗೆ ಬಾಗ್ಲಾಗ್ತು ಶಬ್ದ ಕೇಳಿದ ತಕ್ಷಣ ಆಗ ಎಪ್ಪ ಹಾಕ್ಬಿಟ್ಟು ಮಲಗ್ತಾ ಇದ್ಲಂತಕ್ಕೆ. ಅಂತ ಒಂದು ಐತಿಹಾಸಿಕವಾಗಿ ಐತಿಹಾಸಿಕವಾಗಿ ಗುರುತಿಸಲ್ಪಟ್ಟಂತದ್ದು ಈ ಒಂದು ಗ್ರಾಮ. ಸಾಮಾನ್ಯವಾಗಿ ಸ್ನೇಹಿತರೆ, ನಾವು ನೋಡಿದಾಗ ಹಿಂದಡಿಂದ ನೋಡಿದ್ರೆ ನಮ್ಗೆ ಅನಿಸ್ತು ಯಾವುದೋ ಒಂದು ಕಲ್ಲು ನೆಟ್ಟಿದ್ದಾರೆ, ದ್ವಾರಬಾಗಿಲ ಕಲ್ಲಿರ್ಬೋದು ಅಂತ ಹೇಳ್ಬಿಟ್ಟು. ಆದ್ರೆ ಈ ಭಾಗದಲ್ಲಿ ಬಂದು ನಾನು ನೋಡಿದಾಗ ತುಂಬಾ ಶಾಕ್ ಆಗ್ಬಿಡ್ತು ನನಗೆ, ದಿಗ್ಭ್ರಮೆ ಆಗ್ಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ ಇದೊಂದು ಶಿಲಾಶಾಸನ ರೀ.
ಇದರಲ್ಲಿ ಏನ್ ಬರ್ದಿದೆಯೋ ನಮಗಂತೂ ಗೊತ್ತ ಗೊತ್ತಾಗ್ತಾ ಇಲ್ಲ. ಸುಮಾರು ನೂರಾರು ವರ್ಷಗಳ ಹಿಂದಿನ ಶಿಲಾಶಾಸನ ಇದು. ಲಿಂಗವನ್ನ ಕೆತ್ತಿರೋಂಥದ್ದು. ಇಲ್ಲಿ ಶಿವನ ಆರಾಧಕರನ್ನ ಆ ಕಡೆ ಈ ಕಡೆ ಕೆತ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇರ್ತಕ್ಕಂಥದ್ದು ಪೂರ್ತಿ ಶಿಲಾಶಾಸನ. ಇದ್ರಲ್ಲಿ ಏನು ಬರ್ದಿದೆಯೋ ನಮಗಂತೂ ಗೊತ್ತಿಲ್ಲ. ಇದು ಸಂಪೂರ್ಣವಾಗಿ ಬರ್ದಿರೋಂಥದ್ದು. ಇತಿಹಾಸಕಾರ ಇದನ್ನ ಸ್ವಲ್ಪ ಮಟ್ಟಿಗೆ ಅಧ್ಯಯನ ಮಾಡಿದ್ದೆ ಆದ್ರೆ ಈ ಒಂದು ಸ್ವರ್ಗಾವತಿ ಪಟ್ಟಣದ ಕೆಲವೊಂದು ಇನ್ನೂ ಉಳಿದಂತ ಅನೇಕ ವಿಚಾರಗಳು ನಾವು ತಿಳ್ಕೋಬಹುದು. ಎಷ್ಟು ದೊಡ್ಡದಾದ ನಗರ ಆಗಿರಬಹುದು ಇದು. ಇಲ್ಲಿಂದ ನಾವು ಏನು ಮುಂದೆ ಹೋಗಂತ ಭಾಗ ಏನಿದೆ ಅದನ್ನ ನಿಮ್ಗೆ ತೋರಿಸ್ತೀನಿ. ಇಲ್ಲಿಂದ ಸರಿಸುಮಾರು ಒಂದೂವರೆ ಕಿಲೋಮೀಟರ್ ದೂರಕ್ಕಿಂತ ಜಾಸ್ತಿನೇ ಇದೆ. ಅಷ್ಟು ದೂರದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಒಂದು ಶಿಲಾಶಾಸನ ಈ ಒಂದು ದ್ವಾರ ಭಾಗದಲ್ಲಿ, ಮುಖ್ಯ ದ್ವಾರ ಭಾಗದಲ್ಲಿ ಸಿಗುತ್ತೆ. ಇಷ್ಟೇ ಅಲ್ಲ, ನಿಮ್ಗೆ ಇನ್ನೊಂದೊಂದು ಉತ್ಕೃಷ್ಟವಾದಂತ ಒಂದು ದಿಗ್ಭ್ರಮೆ ಮೂಡಿಸಂತ ಒಂದು ಸಂಗತಿ ಮೊನ್ನೆ ನಡೆದಿದೆ, ಅದ್ ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ ಅಲ್ಲಿಗೆ. ಸ್ನೇಹಿತರೆ, ನಾವೀಗ ನಿಂತಿರೋಂಥದ್ದು ಈಶ್ವರನ ದೇವಸ್ಥಾನ. ಸ್ವರ್ಗಾವತಿ ಪಟ್ಟಣದಲ್ಲಿ ಇತ್ತೀಚೆಗೆ ಕಾಲಘಟ್ಟದಲ್ಲಿ, ಅಂದ್ರೆ ಇತ್ತೀಚಿನ ಕೆಲವು ವರ್ಷಗಳ ಹಿಂದೆ ಸಿಕ್ಕಂತ ಈಶ್ವರಲಿಂಗ ದೇವಸ್ಥಾನ ಇದು. ಈ ಲಿಂಗ ನೋಡಿದ್ರೆ ತುಂಬಾ ನಿಜವಾಗ್ಲೂ ಬಹಳ ಆಶ್ಚರ್ಯ ಪಡ್ತೀರಿ. ಯಾಕೆ ಅಂತ ಹೇಳಿದ್ರೆ ಸುಮಾರು ವರ್ಷಗಳ ಹಿಂದೆ ಸ್ನೇಹಿತರೆ, ನೀವು ನೋಡ್ತಿರೋಂಥದ್ದು ಸ್ವರ್ಗಾವತಿ ಪಟ್ಟಣದ, ಆಗಿನ ಸ್ವರ್ಗಾವತಿ ಪಟ್ಟಣದ ಈಗಿನ ಕಗ್ಗತೂರಿನ ಶಿವಲಿಂಗ. ಸುಮಾರು ಎಂಟುನೂರ ಒಂಬೈನೂರು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರಬಹುದಂತ, ಕೆತ್ತನೆ ಮಾಡಿರಬಹುದಾಗಿರ್ತಕ್ಕಂತಹ ಒಂದು ಶಿವಲಿಂಗ ಇದು. ಇತ್ತೀಚಿನ ಕಾಲಘಟ್ಟದಲ್ಲಿ ಈ ಈ ಈ ಒಂದು ತೋಟದ ಒಡೆಯರು ನಾಗರಾಜಣ್ಣ ಅಂತ ಹೇಳಿ ಈ ಸ್ಥಳೀಯರು ಅವರಲ್ಲಿ ಹೊಲನು ಉಳುಮೆ ಮಾಡ್ಬೇಕಾದ್ರೆ ಈ ಶಿವಲಿಂಗದ ಮೊದಲ ಪೀಠ ಸಿಗುತ್ತೆ ಅವ್ರಿಗೆ ಕೆಳಗೆ, ತದನಂತರ ಮೇಲ್ಪೀಠ ಸಿಗುತ್ತೆ. ಇವತ್ತಿಗೂ ಕೂಡ ಒಂದು ಸ್ವಲ್ಪನೂ ಕೂಡ ಮುಕ್ಕಾಗಿಲ್ಲ, ಎಲ್ಲಿಯೂ ಕೂಡ ಡ್ಯಾಮೇಜ್ ಆಗಿಲ್ಲ ವಿಗ್ರಹ, ಎಲ್ಲೂ ಕೂಡ ಡ್ಯಾಮೇಜ್ ಆಗಿಲ್ಲ, ಅಷ್ಟು ಸುಸ್ಥಿತಿಯಲ್ಲಿದೆ. ಆ ಒಂದು ಕೆತ್ತನೆಯಾದ ಒಂದು ಕೌಶಲ್ಯ ನೋಡಿದ್ದೆ ಆದ್ರೆ ನಿಜವಾಗ್ಲೂ ದಿಗ್ಭ್ರ ದಿಗ್ಭ್ರಮೆ ಆಗ್ಬಿಡ್ತೀರಾ. ಅಷ್ಟೊಂದು ಕಲಾ ನೈಪುಣ್ಯದಿಂದ ಕೊಟ್ಟಿರೋಂಥದ್ದು. ಆವತ್ತಿನ ಕಾಲದಲ್ಲಿ ವಿಕ್ರಮರಾಜರ ಆಳ್ವಿಕೆ ಕಾಲದಲ್ಲಿ ಇದು ನಿರ್ಮಾಣ ಆಗಿರಬಹುದು ಅಂತ ಅನ್ನೋದು ನಮ್ಮ ಒಂದು ಅನಿಸಿಕೆ. ಆದ್ರೆ ಇತಿಹಾಸಕಾರರಿಂದ ಉಲ್ಲೇಖ ಉತ್ಖನನ ಮಾಡ್ಬೇಕಿದನ್ನ, ಇದು ಯಾವಾಗ ನಿರ್ಮಿಸಲ್ಪಟ್ಟಿದೆ ಅನ್ನೋದು ನಿಮ್ಗೆ ಗೊತ್ತ ಅವ್ರಿಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಿರಕ್ಕಂಥದ್ದು ಪರಶಿವ ಇಲ್ಲಿ ಅವತ್ತಿನ ಕಾಲದಲ್ಲಿ ನಿರ್ಮಾಣ ಆಗಿದ್ದು ಈಗಿನ ಕಾಲದಲ್ಲಿ ಸಿಕ್ಕಿರಂತ ವಿಗ್ರಹ ಇದು. ಈಗ ತಾನೇ ಕೆತ್ತಿಟ್ಟಿರಬಹುದು ಅಂತ ಹೇಳ್ಬೋದು. ಈಗ ಈಗ ತಾನೇ ಕೆಟ್ಟಿರ್ ಇವತ್ತಿನ ಕಾಲದಲ್ಲಿ ಕೆತ್ತಿದ್ದೇವೆ ಅಂತ ಅನ್ಸುತ್ತೆ. ಅಷ್ಟು ಸ್ಪಷ್ಟವಾಗಿ ಅಷ್ಟೊಂದು ಆ ನಯನಾಜುಕಲ್ಲಿದೆ ಇದೊಂದು ವಿಗ್ರಹ.
ಸ್ವರ್ಗೋದಯ ಪಟ್ಟಣದ ಕುರು ಕುರುಹು ಆಗಿ ಇವತ್ತು ನಮ್ಮ ಮುಂದೆ ಸಾಕ್ಷಿ ನಿಂತಂತ ಶಿವನ ದೇವಸ್ಥಾನವನ್ನು ನಿಂತಂತ ಇಲ್ಲಿ ಒಂದು ಶಿವನ ಒಂದು ವಿಗ್ರಹವನ್ನ, ಈ ಲಿಂಗವನ್ನ, ಈ ಒಂದು ಲಿಂಗ ಪೀಠವನ್ನ ಈ ಸ್ಥಳೀಯರು ಇಲ್ಲಿರ್ತ ನಾಗರಾಜಣ್ಣವರು, ಈ ಒಂದು ತೋಟದ ಮಾಲೀಕರು ದೇವಸ್ಥಾನ ಕಟ್ಬಿಟ್ಟು ಅದನ್ನ ಸುರಕ್ಷಿತವಾಗಿ ಪೂಜಿಸ್ತಾ ಇದ್ದಾರೆ. ಅವರಿಗೆ ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳನ್ನ ಹೇಳ್ತೀವಿ. ಇತಿಹಾಸದ ಕುರುವಾಗಿ ನಮ್ಗೆ ಇವತ್ತು ಸ್ವರ್ಗೋದಯ ಪಟ್ಟಣದ ನೆನಪಾಗಿ ನಮ್ಗೆ ಇವತ್ತು ಕಾಣ್ತಿರುವಂತದ್ದು ಶಿವಲಿಂಗ ದರ್ಶನ. ಇದನ್ನೆಲ್ಲ ದರ್ಶನ ಮಾಡಿ ನಾವೆಲ್ಲರೂ ಕೂಡ ಪಾವನರಾಗೋಣ ಅಂತ ಕೇಳ್ತೀನಿ ನಮ್ಮನ್ನ, ಆಯ್ತಾ ಸ್ನೇಹಿತರೆ? ನಾವು ಇಷ್ಟೊತ್ತು ಇಷ್ಟೊತ್ತು ಕೂಡ ಸ್ವರ್ಗವತಿ ಪಟ್ಟಣದ ದ್ವಾರ ಬಾಗಿಲು ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಆ ಒಂದು ಭಾಗವನ್ನ ನಾವೀಗ ಸಂಪೂರ್ಣ ನೋಡಿದ್ವಿ. ಈಗ ಸ್ವರ್ಗವತಿ ಪಟ್ಟಣದ ಮುಖ್ಯ ಭಾಗಕ್ಕೆ ಹೋಗ್ಬೇಕಾ? ಸ್ವರ್ಗವತಿ ಪಟ್ಟಣದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಕುಂಬಾರಗುಂಡಿ ಆಗಿರ್ಬೋದು, ಕುಂಬಾರಕೆರೆ ಅಂತ ಕರೀತಾರೆ, ಹಗಸರಕಟ್ಟೆ ಅಂತ ಕರೀತಾರೆ, ಸೂಳರ್ಕೆರೆ ಅಂತ ಇತ್ತು ಅವತ್ತಿನ ಕಾಲದಲ್ಲಿ ವೇಷವಾಸ ಮಾಡೋದು ಒಂದು ಕೇರಿ. ಅವೆಲ್ಲವನ್ನು ತೋರಿಸಂತ ಭಾಗ ಈಗ ಅಲ್ಲಿಗೆ ಹೋಗಂತ ಸಂದರ್ಭ. ನಾವೆಲ್ಲರಲ್ಲಿ ಹೋಗೋಣ, ಅಲ್ಲಿ ನೋಡ್ಬೇಕ್ರಿ ವಿಚಾರ ಎಷ್ಟಿದಾವೆ ಅಂತ ಹೇಳಿದ್ರೆ. ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ರೆ ನಮಗೆ ಮೈ ಪುಳಕ ಆಗುತ್ತೆ. ಇನ್ನು ಅಲ್ಲಿ ಹೋಗಿ ನೋಡಿದಾಗ ಇನ್ನು ಏನಲ್ಲಿ ಐತಿಹ್ಯ ಇದೆ ನನಗೆ ಗೊತ್ತಾಗ್ತಾ ಇಲ್ಲ. ಬನ್ನಿ ಹೋಗೋಣ ಅಲ್ಲಿಗೆ. ಸ್ನೇಹಿತರೆ, ಆಗಿನ ಸ್ವರ್ಗವತಿ ಪಟ್ಟಣ ಈಗಿನ kaggaturu ಗ್ರಾಮದ ಸ್ಥಳೀಯರು ಮತ್ತೆ ಇತಿಹಾಸದ ಬಗ್ಗೆ ತುಂಬಾ ಒಲವಿರ್ತಕ್ಕಂಥವ್ರು. ನಮ್ಮಂತ ಅನೇಕ ಇತಿಹಾಸದ ಒಂದು ಸ್ವಲ್ಪ ಮಟ್ಟಿಗೆ ಪ್ರಚಾರ ಪಡಿಸಿಕ್ ಬಂದಂತ ಯೂಟ್ಯೂಬರ್ಸ್ ಆಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಎಲ್ಲರಿಗೂ ಕೂಡ ಸತ್ಕರಿಸಿ ಅವ್ರಿಗೆ ಇಲ್ಲಿನ ಇತಿಹಾಸವನ್ನ ಚಾಚು ತಪ್ಪದೆ, ಎಷ್ಟು ದುರ್ಗಮವಾಗಿರ್ತಕ್ಕ ಪ್ರದೇಶಗಳು ಇವೆಲ್ಲ ಗೊತ್ತಾ, ಇವೆಲ್ಲ ತೋಟದ ಮಧ್ಯೆ ಇರ್ತಕ್ಕಂಥವು. ಇಂದೆಲ್ಲ ನಾಳೆ ಇತಿ ಐತಿಹಾಸಿಕವಾಗಿ ಇರೋಂಥ ಈ ಒಂದು ಪ್ರದೇಶಗಳು ನಾಳೆ ನಶಿಸೋಗ್ಬೋದು ಹೇಳಕ್ಕಾಗಲ್ಲ. ಆದ್ರೆ ಸಹೃದಯಗಳು ನಮ್ಮ ಜೊತೆಗಿರೋವರೆಗೂ ಕೂಡ ಇತಿಹಾಸಗಳು ಮಣ್ಣಾಗಲ್ಲ. ಹಾಗಾಗಿ ಪ್ರದೀಪಣ್ಣರೇ ತುಂಬಾ ಧನ್ಯವಾದ ಹೇಳ್ತೀನಿ. ಇಷ್ಟು ಸಮಯ ನಮ್ಮ ಜೊತೆ ಕಳೆದು ಇಷ್ಟು ಇತಿಹಾಸ ನಮ್ಮ ಜೊತೆ ಹಂಚ್ಕೊಂಡು ಎಲ್ಲ ಮಾಹಿತಿ ನಮಗೆ ಕೊಟ್ಟದಕ್ಕಾಗಿ ನಾವು ತುಂಬಾ ಧನ್ಯವಾದ ಹೇಳ್ತೇನೆ. ನಮ್ಮ ಪರವಾಗಿ ಮತ್ತು ನಮ್ಮ ವೀಕ್ಷಕರ ಪರವಾಗಿ ಹಾಗೆ ನಮ್ಮ ಚಾನಲ್ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳ್ತೇನೆ. ಮುಂದಿನ ಸಂಚಿಕೆ sulekere-ದಾಗಿರ್ತದೆ. sulekere ಇಂಚಿಂಚು ಮಾಹಿತಿ ಕೂಡ ನಾನು ಕೊಡ್ತೀವಿ. ಎಷ್ಟೋ ವಿಚಾರಗಳು ಸಾಮಾನ್ಯವಾಗಿ ಗೊತ್ತಿಲ್ಲದಂತ ಅನೇಕ ವಿಚಾರಗಳು ಇಲ್ಲಿ ನೆದಗುದಿ ಬಿದ್ದಂತ ಅನೇಕ ವಿಚಾರಗಳನ್ನ ಹೆಕ್ಕಿ ತೆಗೆಯಂತ ಪ್ರಯತ್ನ ನಮ್ಮ ಚಾನಲ್ ಮಾಡ್ತದೆ. ಧಾರ್ಮಿಕವಾಗಿ ಉಲ್ಲೇಖನ ಮಾಡಿರೋಂಥವನ್ನ ನಾವು ನಿಮಗೆ ಸಾಕಷ್ಟು ವಿವರಣೆಗಳನ್ನ ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ಮುಗಿಸ್ತಾ ಮುಂದಿನ ಎಪಿಸೋಡ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.